ರಾಜ್ಯ ಸರ್ಕಾರವು ಐದು ಗ್ಯಾರಂಟಿಗಳ ಜೊತೆಗೆ ಕಲ್ಯಾಣ ಕರ್ನಾಟಕದ ಭಾಗಕ್ಕೆ ಎರಡು ಗ್ಯಾರಂಟಿ ಹೆಚ್ಚಿಗೆ ಘೋಷಿಸಿದ್ದು, ಇದರಲ್ಲಿ ಮೊದಲನೆಯದು ಪ್ರತಿ ವರ್ಷ ಐದು ಸಾವಿರ ಕೋಟಿ ಅನುದಾನ ಹಾಗೂ ಎರಡನೆಯದು ಐವತ್ತು ಸಾವಿರ ವಿವಿಧ ಹುದ್ದೆಗಳ ಭರ್ತಿ ಮಾಡಲಾಗುವುದೆಂದು ಘೋಷಿಸಲಾಗಿದೆ ಎಂದು ಜಿಲ್ಲಾ ಉಸ್ತುವಾರಿ ಸಚಿವ ಶರಣು ಪ್ರಕಾಶ್ ಪಾಟೀಲ್ ಹೇಳಿದರು. ಭಾನುವಾರದಂದು ತಾಲೂಕಿನ ಗಾಂಧಿನಗರದಲ್ಲಿ ವಿವಿಧ ಅಭಿವೃದ್ಧಿ ಕಾಮಗಾರಿಗಳಿಗೆ ಭೂಮಿ ಪೂಜೆ ನೆರವೇರಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಕಲ್ಯಾಣ ಕರ್ನಾಟಕ ಭಾಗದ ಅಭಿವೃದ್ಧಿಗೆ ಹೆಚ್ಚಿನ ಒತ್ತು ನೀಡುತ್ತಿದ್ದು, ಅದರಂತೆ ಈ ವರ್ಷ ಐದು ಸಾವಿರ ಕೋಟಿ ಅನುದಾನ ಬಿಡುಗಡೆಗೊಳಿಸಿದ್ದು, ಸುಮಾರು ಐದು ಸಾವಿರದ ಆರುನೂರು ಶಿಕ್ಷಕರ ಭರ್ತಿಗೆ ಆದೇಶ ಹೊರಡಿಸಲಾಗುತ್ತಿದ್ದು, ಇನ್ನು ಆರರಿಂದ ಏಳು ತಿಂಗಳ ಒಳಗಾಗಿ ಸರಿಸುಮಾರು ಹದಿನೈದು ಸಾವಿರ ಹುದ್ದೆಗಳನ್ನು ಭರ್ತಿ ಮಾಡಲಾಗುವುದೆಂದು ತಿಳಿಸಿದರು. ಕಾಂಗ್ರೆಸ್ ಪಕ್ಷವು ಸದಾಕಾಲವೂ ನುಡಿದಂತೆ ನಡೆಯುವ ಪಕ್ಷವಾಗಿದೆ ಎಂದರು. ನಂತರ ಶಾಸಕ ಹಂಪನಗೌಡ ಬಾದರ್ಲಿ ಸೇರಿದಂತೆ ಅನೇಕರು ಮಾತನಾಡಿದರು. Basanagouda Turvihal, M L C Basanagouda Badarli, A Vasanthakumar, A C Basavannappa Kalshetti, E O Chandrashekar, ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಬಸಮ್ಮ, ಮಹಾದೇವಮ್ಮ, ಶ್ರೀದೇವಿ ಶ್ರೀನಿವಾಸ್, ಶಿವಕುಮಾರ್ ಜವಳಿ, ತಿಮ್ಮಣ್ಣ ಸಾಹುಕಾರ್, ಅಶೋಕ್ ಉಮ್ಲೂಟಿ ಸೇರಿದಂತೆ ಅನೇಕರಿದ್ದರು.
ಐದು ಗ್ಯಾರಂಟಿಗಳ ಜೊತೆ ಎರಡು ಪ್ರಮುಖವಾಗಿರ್ತಕ್ಕಂಥ ಗ್ಯಾರಂಟಿ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಏನಂದ್ರೆ, ಪ್ರತಿ ವರ್ಷ ಐದು ಸಾವಿರ ಕೋಟಿ ನಾವು ಈ ಭಾಗದ ಅಭಿವೃದ್ಧಿಗಾಗಿ ಕಲ್ಯಾಣ ಕರ್ನಾಟಕ ಅಭಿವೃದ್ಧಿ ಮಂಡಳಿಗೆ ಐದು ಸಾವಿರ ಕೋಟಿ ಕೊಡ್ತೀವಿ ಅಂತ ಮಾತು ಕೊಟ್ಟಿದ್ವಿ. ಇವತ್ತು ನಮ್ಮ ಸರ್ಕಾರ ಐದು ಸಾವಿರ ಕೋಟಿ ಇವತ್ತು ಕಲ್ಯಾಣ ಕರ್ನಾಟಕದ ಭಾಗದ ಅಭಿವೃದ್ಧಿಗಾಗಿ ಇವತ್ತು ನಾವು ಈ ವರ್ಷ ಕೊಟ್ಟಿದ್ದೀವಿ. ಪ್ರತಿ ವರ್ಷ ಕೊಡ್ತೀವಿ ಅಂತನೂ ಕೂಡ ನಮ್ಮ ವಾಗ್ದಾನ ಇದೆ. ಅದಲ್ಲದೆ ಮುಂದೆ ಬರ್ತಕ್ಕಂಥ ಐದು ವರ್ಷಗಳಲ್ಲಿ ಕಲ್ಯಾಣ ಕರ್ನಾಟಕ ಭಾಗದಲ್ಲಿರ್ತಕ್ಕಂಥ ಸುಮಾರು ಐವತ್ತು ಸಾವಿರ ಸರ್ಕಾರಿ ನೌಕರಿಗಳನ್ನ ಈ ಭಾಗದ ಮಕ್ಕಳಿಂದ ನಾವು ಭರ್ತಿ ಮಾಡ್ತೀವಿ ಅಂತಕ್ಕಂಥ ವಾಗ್ದಾನವನ್ನ ಮಾಡಿದ್ವಿ. ಈಗಾಗ್ಲೇನೆ ಸುಮಾರು ಹದಿನೈದು ಸಾವಿರ ಸರ್ಕಾರಿ ನೌಕರಿಗಳು ವಿವಿಧ ಹಂತದಲ್ಲಿದೆ. ಅಂದ್ರೆ ಈಗ ಇನ್ನೊಂದು ಆರು ತಿಂಗಳು ಏಳು ತಿಂಗಳಲ್ಲಿ ಸುಮಾರು ಹದಿನೈದು ಸಾವಿರ ನೌಕರಿ ಭಾಗದ ಯುವಕರಿಗೆ ಕೊಡ್ತಾ ಇದ್ದೀವಿ. ಮತ್ತೆ ಅದಲ್ದೇನೆ ಮೊನ್ನೆನೆ ನಾವು ಐದು ಸಾವಿರದ ಆರ್ನೂರು ಟೀಚರ್ಸ್ ಏನು ನಮ್ಮಲ್ಲಿ ಶಿಕ್ಷಕರ ಕೊರತೆ ಇದೆ ಕಲ್ಯಾಣ ಕರ್ನಾಟಕ ಭಾಗದಲ್ಲಿ, ಕೇವಲ ಕಲ್ಯಾಣ ಕರ್ನಾಟಕ ಭಾಗಕ್ಕೆ ಐದು ಸಾವಿರದ ಆರ್ನೂರು ಐನೂರು ಆರು ಐದು ಸಾವಿರದ ಆರ್ನೂರು ಶಿಕ್ಷಕರ ನೇಮಕಾತಿ ಮಾಡ್ತೀವಿ ಅಂತ ಆದೇಶ ಹೊರಡಿಸಿದೀವಿ. ಸುಮಾರು ಇನ್ನ ಒಂದು ಒಂದೂವರೆ ವರ್ಷದಲ್ಲಿ ಇಪ್ಪತ್ತು ಸಾವಿರ ನೌಕರಿಗಳನ್ನ ನಮ್ಮ ವಾಗ್ದಾನದಂತೆ ನಾವು ಈ ಭಾಗಕ್ಕೆ ಕೊಡ್ತಾ ಇರ್ತಕ್ಕಂಥದ್ದು. ಇವತ್ತು ನಮ್ಮ ಸರ್ಕಾರ ನುಡಿದಂತೆ ನಡೀತಕ್ಕಂಥ ಸರ್ಕಾರ. ನಾವೆಲ್ಲ.